ಅದು ಶ್ರಾದ್ದ ಮಾಡಿದ್ರೆ ನಾನು ಮೌಲಿಗಳ ಹತ್ರ ಹೋಗಿ ಮಾಡ್ಕೊಂಡ್ ಬರ್ತೀನಿ, ಅವ್ರಿಬ್ರು ಏನು ಮುಸ್ಲಿಂ ಅಂತಿರಲ್ಲ, ನಾವು ಮೌಲಿಗಳ ಹತ್ರ ಹೋಗಿ ಮಾಡ್ಕೊಂಡ್ ಬರ್ತೀನಿ ಅಂದಾಗ ಅವಾಗ ಅವ್ರು ಒಪ್ಕೊಂಡು ಆ ಇಬ್ಬರ ಹೆಸರನ್ನ ಅಲ್ಲಿ ಶ್ರಾದ್ದ ಟೈಮಲ್ಲಿ ಹೇಳಿದಾಗ ಅವಳು ಅವಾಗ ಸಮಾಧಾನ ಆಗ್ತಾಳೆ. ಅಂದ್ರೆ ಇಲ್ಲಿ ಗಮನಿಸ್ಬೇಕು, ಏನು ಧಾರ್ಮಿಕ ನೀತಿ ಇದೆಯಲ್ಲ ಆ ಸಂದರ್ಭದಲ್ಲಿ ಅವಳು ಬರೀ ಹಿಂದೂ ಅಂತ ಏನು ಅವಳು ಪರಿಗಣನೆ ತಗೊಳ್ಳೋದಿಲ್ಲ, ಇನ್ನ ಅನ್ಯ ಧರ್ಮೀಯರು ಕೂಡ ತನ್ನ ಸಮಾನ ತನ್ನ ಗಂಡನ ಪತ್ನಿಯರಾಗಿ ನೋಡುವಂತ ಸಂದರ್ಭ ಬಂದರೂ ಕೂಡ ಅವಳು ಒಪ್ಕೊಳ್ಳೋ ಗುಣ ಇದೆಯಲ್ಲ, ಅದು ಮುಖ್ಯವಾಗಿ ನಾವು ಅಲ್ಲಿ ಗಮನಿಸ್ಬೋದು. ಇನ್ನು ಆ ನಂತರ ಏನಾಗುತ್ತೆ, ಆಕೆಯ ಮಗನೂ ಕೂಡ ಇಲ್ಲಿ ಇನ್ನೊಂದು ಗಮನಿಸಬೇಕಾಗಿದೆ ಏನಂದ್ರೆ, ಅತಿ ಚಿಕ್ಕ ವಯಸ್ಸಿಗೆ ಆಕೆಯ ಮಗ ಕೂಡ ವ್ಯಸನದಿಂದ ಮರಣ ಹೊಂದುತ್ತಾನೆ. ಇನ್ನೇನು ಪತಿಯ ಮರಣ ಆಯ್ತು, ಆಡಳಿತ ಅವ್ನ ಮಾವ ಇನ್ನೂ ಇರ್ತಾನೆ, ಮಾವನ ಮರಣ ಆಗುತ್ತೆ, ಅವನು ಕೂಡ ಯುದ್ಧಕ್ಕೆ ಹೋದ ಸಂದರ್ಭದಲ್ಲಿ ವಯಸ್ಸಾಗುತ್ತೆ, ಮಾವನ ಮರಣನೂ ಆಗುತ್ತೆ. ಆದ್ರೆ ಇಲ್ಲಿ ಇನ್ನು ಮಾವನ ಮರಣದ ನಂತರದ ಬದುಕಿದೆಯಲ್ಲ ಅವಳದು, ಗುರು ಸತ್ತ, ಗಂಡ ಸತ್ತ, ಮತ್ತೆ ಅದಾದ ಒಂದು ವರ್ಷಕ್ಕೆ ಮಗನೂ ಸಾಯ್ತಾನೆ, ಅವನು ವ್ಯಸನಿ, ಕುಡಿತ, ಹೆಣ್ಣು ಮಕ್ಕಳ ಸಹವಾಸ, ಮದ್ದು, ಇದೆಲ್ಲ ತನ್ನ ತಂದೆಯಿಂದನೇ ಗೊತ್ತಾಗಲಾರ್ದಂಗೆ ಮಾಲೇರಾವ್ ಅಂದ್ರೆ ಖಂಡೇರಾವ್ ಮಗ ಮಾಲೇರಾವ್ ಕಲ್ತಿರ್ತಾನೆ. ಇದು ಅಹಲ್ಯಾಬಾಯಿ ಹೋಳ್ಕರ್ ಗಮನಿಸೇ ಇರಲ್ಲ. ಆಕೆ ಆಡಳಿತದಲ್ಲಿ ತುಂಬಾ ಒತ್ತಡದಲ್ಲಿ ಇಡೀ ಸಾಮ್ರಾಜ್ಯ ನೋಡ್ಕೋಬೇಕಂತ ಒತ್ತಡದಲ್ಲಿ ತನ್ನ ಮಗನ ಕಡೆ ಲಕ್ಷಣ ಕೊಡುವುದಿಲ್ಲ. ಅವಾಗ ಏನಾಗುತ್ತೆ, ಅವಳು ಕೆಲವು ಸರಿ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ಕೊಡ್ತಾಳೆ. ಅವ್ನು ಏನೇನೋ ಹುಡುಗಾಟಿಕೆ ಮಾಡ್ತಿರ್ತಾನೆ, ಏನೋ ಚಿಕ್ಕ ಮಗು ಇದ್ದಾಗ ಯಾರಾದ್ರೂ ಬಂದ್ರೆ ಅವ್ರ ಮೇಲೆ ಕಲ್ಲೆಸೆಯೋದು, ನೀರಲ್ಲಿ ಉಪ್ಪು ಹಾಕೋದು, ಮತ್ತೆ ಯಾವ್ದಾದ್ರು ಆಗಿನ ಟೈಮಲ್ಲಿ ಬರುವಂಥ ಸುಗಂಧಗಳಲ್ಲಿ ಖಾರದ ಪುಡಿ ಸೇರ್ಸೋದು, ಈ ಥರ ಎಲ್ಲ ಮಾಡುವಾಗ ಅವ್ರ ಅತ್ತೆ ಹೇಳ್ತಾಳೆ, ಗೌತಮ ಇಲ್ಲ ಅವನು ಇನ್ನೂ ಚಿಕ್ಕವನು, ಸ್ವಲ್ಪ ಬದಲಾಗ್ತಾನೆ, ಟೈಮ್ ಬೇಕಾಗುತ್ತೆ ಅಂತ. ಮತ್ತೆ ಸಹಜವಾಗಿ ಅವ್ನ ಪಾಡಿಗೆ ಅವ್ನು ಬಿಟ್ಟಿರ್ತಾನೆ. ಆದ್ರೆ ಅವನು ಅದ್ರೊಳಗನೆ ಅವ್ರ ಅಪ್ಪ ತಂದೆ ಜೊತೆ ಪಗಡೆ ಆಟ ಆಡೋದು, ಜೂಜು ಆಡೋದು, ಅನ್ಯ ಹುಡುಗಿಯರ ಸಹವಾಸ ಮಾಡೋದು, ಅವ್ನು ಆಗಲೇ ಚಿಕ್ಕ ವಯಸ್ಸಿಗೆ ಅವನು ತನ್ನೊಳಗನೆ ಬಿಚ್ಕೊಂಡಿರ್ತಾನೆ. ತಂದೆಯ ಪ್ರಭಾವ ತುಂಬಾ ಆಗಿರ್ತಾವ ಅವನ ಮೇಲೆ. ಅವನು ಏನ್ ಮಾಡ್ತಾನೆ, ಅವನಿಗೊಂದು ಮದುವೆ ಮಾಡ್ತಾರೆ. ಬಹಾದೂರ್ ಸಾಮ್ರಾಜ್ಯದ ಮೈನಾಬಾಯಿ ಜೊತೆ ಮದುವೆ ಆಗುತ್ತೆ. ಅವಳು ತುಂಬಾ ಚಿಕ್ಕ ವಯಸ್ಸಿಗೆ ಅವಳು ಕೂಡ ಬಾಲ್ಯ ವಿವಾಹ ಮದುವೆ ಆಗಿ ಬರ್ತಾಳೆ. ಅವಳಿಗೆ ಏನಂದ್ರೆ ಇವನು ತುಂಬಾ ಒಪ್ಕೊಳ್ಳಲ್ಲ ಇವನು. ಅಂದ್ರೆ ಅವನಿಗೆ ಈಗ ಬೇರೆ ಹುಡುಗಿಯರ ಜೊತೆ ಸಂಬಂಧ ಇರೋದ್ರಿಂದ ನನಗೆ ಮದುವೆನೇ ಬೇಡ ಅಂತ ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ಹೇಳ್ತಾನೆ ಅವನು. ಆದ್ರೆ ಅವನೊಂದು ಸಂಪ್ರದಾಯ ಪ್ರಕಾರ ಮಾಡ್ಬೇಕಲ್ಲ, ಆ ಸಮುದಾಯದ ಸಂಪ್ರದಾಯ ಪ್ರಕಾರ ಮದುವೆ ಮಾಡ್ತಾರೆ. ಅವಳನ್ನ ಯಾವ ನಂಬಿಕೆ ಮೇಲೆ ಕೊಡ್ತೀರ ಅಂತ ಕೇಳ್ತಾಳೆ ಇವಳು. ಬಹಾದ್ ರಾಜ್ಕುಮಾರ್ ಅಂದ್ರೆ ಬಹಾದ್ ಮನೆತನ ಕೇಳ್ತಾಳೆ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ತನ್ನ ಮಗನ ಬಗ್ಗೆ ಹೇಳ್ತಾಳೆ, ನನ್ನ ಮಗ ಹಿಂಗಿದ್ದಾನೆ.